ಎ ನಮ್ಮ ನ್ಯೂಸ್ಗೆ ಸ್ವಾಗತ. ದಾಖಲೆ ಇಲ್ಲದ ಹತ್ತು ಲಕ್ಷ ರೂಪಾಯಿ ವಶಕ್ಕೆ. ಚಿಂತಾಮಣಿ ತಾಲೂಕಿನ ಕೈವಾರ ಕ್ರಾಸ್ ಬಳಿಯ ಚುನಾವಣೆಯ ಹಿನ್ನೆಲೆಯಲ್ಲಿ ತೆರೆದಿರುವ ಚೆಕ್ಪೋಸ್ಟ್ನಲ್ಲಿ ದಾಖಲೆಗಳು ಇಲ್ಲದ ಹತ್ತು ಲಕ್ಷ ರೂಪಾಯಿಗಳನ್ನು ಚುನಾವಣಾಧಿಕಾರಿಗಳು ಇಂದು ಸಂಜೆ ವಶಪಡಿಸಿಕೊಂಡಿದ್ದಾರೆ. ಸ್ಕೋಡಾ ಕಾರಿನಲ್ಲಿ ಸಾಗಿಸುತ್ತಿದ್ದ ಈ ಹತ್ತು ಲಕ್ಷ ರೂಪಾಯಿ ಹಸುಗಳ ಮಾರಾಟ ಮಾಡಿ ತಂದ ಹಣ ಎಂದು ಸಿಕ್ಕಿಬಿದ್ದವರಿಂದ ಮಾಹಿತಿ ಸಿಕ್ಕಿದೆ. ಬೆಂಗಳೂರು ಕಡೆಯಿಂದ ಚಿಂತಾಮಣಿ ಕಡೆಗೆ ಸಾಗಿಸುತ್ತಿದ್ದ ಈ ಹಣ ಬೆಂಗಳೂರು ಮೂಲಕ ರಾಮಚಂದ್ರಪ್ಪ ಎಂಬುವರು ಈ ಹಣವನ್ನು ಸಾಗಿಸುತ್ತಿದ್ದರು ಎನ್ನಲಾಗಿದೆ. ಸದ್ಯ ವಶಪಡಿಸಿಕೊಂಡಿರುವ ಹಣವನ್ನು ಗ್ರಾಮಾಂತರ ಠಾಣೆಯ ವಶಕ್ಕೆ ನೀಡಿದ್ದು, ಗ್ರಾಮಾಂತರ ಠಾಣೆ ಪೊಲೀಸರು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಎಎನ್ಎಂ ನ್ಯೂಸ್ಗಾಗಿ ಸಿ ಎ ರಮೇಶ್ ಮತ್ತು ಇಮ್ರಾನ್ ಚಿಂತಾಮಣಿ.
ಇಲ್ಲಿ ಯಾರಪ್ಪ ಪಬ್ಲಿಕ್? ಎತ್ಕೊಳ್ಳಿ ಇಲ್ಲಿ ಈ ಕಡೆ. Sir, vehicle number K A zero two M G four zero four six.
Late ಆಗುತ್ತೆ.
ಒಂದ್ ನಿಮಿಷ ಬನ್ನಿ, ಅಲ್ಲಿ ಮಾತಾಡಿ ಸರ್ ಹತ್ರ.
ಬರ್ರಿ.
ಬನ್ನಿ, ಕೂತ್ಕೊಳ್ಳಿ ಅಲ್ಲಿ ಒಳಗಡೆ.
ಏನ್ ಹೇಳ್ತಾ ಇದ್ರು ಜನ? ಯಾಕಪ್ಪ ಬರ್ತಾನೆ ಇರ್ತಾರಲ್ಲ, ನೀವು ಕೂತ್ಕೊಳ್ರಿ.
ಕೂತ್ಕೊಳ್ಳಿ, ಪರವಾಗಿಲ್ಲ.
ಅಲ್ರಿ, ಎಲ್ಲ ತಿರುಗಿ ಬಂದು ಇದು ಮಾತಾಡ್ರಿ, ನಮ್ಮ ಹತ್ರ ಏನಿಲ್ಲ.
ಏ, ಇವ್ರ ಕ್ಯಾಶ್ ತಗೊಂಬನ್ರಿ.
ಸರ್ ಹೇಳಿ ಸರ್.
ಇಲ್ಲ ಇಲ್ಲ, ಇಲ್ಲೇ ಇದೆ ಬಿಡಿ, ಇಲ್ಲೇ ಇದೆ.
ಏಯ್ ಹೋಗ್ರು, ಏಯ್ ಹೋಗ್ರಿ. ಅಯ್ಯ, ಏನ್ ಜನನೇ ಇಲ್ಲ ರೀ. ಎಲ್ಲ ಬಂದು ತೋರಿಸ್ಕೊಂತಾರೆ ಇಲ್ಲಿ ಬಂದು. ಮತ್ತೆ ಹೇಳ್ತೀರ ಸರ್ ನೀವು ಹೆಂಗ್ ಕೆಲಸ ಮಾಡ್ತೀರಿ ಅಂತ. ನೋಡಿ ಅವ್ರು ಮಾತಾಡೋದು. ಅಯ್ಯೋ ಕ್ರೌಡ್.